ಇನ್ನು ಇದರ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಕೇಳಿಸ್ಕೊಳ್ಳೋಣ. ಟರ್ನ್ ಆನ್ ಮಾಡೋದಕ್ಕೆ ಕ್ಲಚ್ನ ಹಿಡ್ಕೊಂಡೆ ಇಗ್ನಿಷನ್ನ ಸ್ಟಾರ್ಟ್ ಮಾಡಬೇಕು. ಓಕೆ, mototech kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪುನೀತ್. ಸೊ ಇವತ್ತಿನ ಈ review video 2025 facelift version Yezdi ಅಡ್ವೆಂಚರ್ದು. ಈ Yezdi ಅಡ್ವೆಂಚರ್ನಲ್ಲಿ ಏನೆಲ್ಲ ಚೇಂಜಸ್ ಕೊಟ್ಟಿದ್ದಾರೆ, ಪ್ರೀವಿಯಸ್ ವೇರಿಯಂಟ್ಗೂ ಈ ವೇರಿಯಂಟ್ಗೂ ಇರುವಂಥ ಮೇಜರ್ ಡಿಫ್ರೆನ್ಸ್ ಏನು, ಮೈಲೇಜ್ ಎಷ್ಟು ಕೊಡುತ್ತೆ, ಪ್ರೈಸ್ ಏನು, ಕಲರ್ ಡೀಟೇಲ್ಸ್ ಏನು, ಎಲ್ಲದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube and Instagram channel ಎಲ್ಲ ಕಡೆ ನಾವಿದ್ದೀವಿ, ನಮ್ಮನ್ನು ಎಲ್ಲ ಕಡೆ ಫಾಲೋ ಮಾಡಿ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಮ್ಯಾಟರ್ ಆಗುತ್ತೆ. ಕನ್ನಡದಲ್ಲಿ ಈ ಥರದ 2 ವೀಲರ್ ಆ್ಯಂಡ್ 4 ವೀಲರ್ ರಿವ್ಯೂಸ್ನ 4K ಕ್ವಾಲಿಟಿನಲ್ಲಿ ನಿಮಗೆ ತಲುಪಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ Yezdi Adventure 2025 facelift version ರಿವ್ಯೂನ ಶುರು ಮಾಡೋಣ.
MotoTech Kannada.
Guys, ನೀವು ನೋಡ್ತಾ ಇದ್ದೀರಾ 2025 Yezdi Adventure facelift version. ಈ Yezdi ಗಾಡಿ, ಜಾವಾ ಗಾಡಿ ಅಂದರೆ ನಮ್ಮ ಮೈಸೂರವ್ರಿಗೆ ಎಸ್ಪೆಷಲಿ ಒಂದು ಲೆವೆಲ್ ಜಾಸ್ತಿ ಪ್ರೀತಿ. ಯಾಕೆಂದರೆ ಒಂದು ಕಾಲದಲ್ಲಿ ಇಡೀ ಜಗತ್ತಿಗೆ mysuru ಫ್ಯಾಕ್ಟ್ರಿಯಿಂದ ಎಲ್ಲ ಕಡೆ ಗಾಡಿನ ಮಾಡಿ ಮಾಡಿ ನಾವು ಕೊಡ್ತಾ ಇದ್ವಿ. ಸೊ ಹಾಗಾಗಿ ಈ Yezdi ಗಾಡಿ, ಜಾವಾ ಗಾಡಿ ಅಂದರೆ ಆ ಲವ್ ಸ್ವಲ್ಪ ಎಕ್ಸ್ಟ್ರಾ ಇದೆ. 2022ನಲ್ಲಿ Yezdi and Jawa ಮತ್ತೆ ಕಮ್ ಬ್ಯಾಕ್ ಮಾಡ್ತಲ್ಲ, ಆಗ ನಮಗಂತೂ ತುಂಬಾ ಖುಷಿ ಆಯ್ತಪ್ಪ. ಬಟ್ 1961ನಲ್ಲಿ ಆಗಿನ ಕಾಲದ ನಮ್ಮ ಮೈಸೂರಿನ ಮಹಾರಾಜರಾಗಿದ್ದಂಥ ಶ್ರೀ ಜಯಚಾಮರಾಜ ಒಡೆಯರವರು ಇನಾಗ್ರೇಟ್ ಮಾಡಿದಂಥ ಫ್ಯಾಕ್ಟ್ರಿ ಇವಾಗ ಇಲ್ಲ. ಆದರೆ ಈ ಗಾಡಿ ಮತ್ತೆ ಬಂದಿದೆಯಲ್ಲ, ಇದು ಹಿಸ್ಟಾರಿಯನ್ಸ್ಗೆ ಆ್ಯಂಡ್ ಈ ಗಾಡಿ ಲವರ್ಸ್ಗೆ ತುಂಬಾ ಖುಷಿ ಕೊಟ್ಟಂಥ ವಿಚಾರ. ಆ್ಯಂಡ್ 2022 ಅಲ್ಲಿ Yezdi and Jawa ಗಾಡಿ ಲಾಂಚ್ ಆದಮೇಲೆ Yezdiನಲ್ಲಿ ಒಟ್ಟು 3 ವೇರಿಯಂಟ್ಸ್ ಬಂದಿದೆ. ಒಂದು ರೋಡ್ಸ್ಟರ್, ಇನ್ನೊಂದು ಸ್ಕ್ರಾಂಬ್ಲರ್, ಹಾಗೆ last but not the least Yezdi Adventure. So ಈಗ ನೀವು ನೋಡ್ತಾ ಇರೋದು 2025 ವರ್ಷನ್ ಫೇಸ್ ಲಿಫ್ಟು. ಪ್ರೀವಿಯಸ್ ವರ್ಷನ್ಗೂ ಈ ವೇರಿಯಂಟ್ಗೂ ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಕಾಸ್ಮೆಟಿಕಲಿ ಕೆಲವೊಂದಷ್ಟು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಮೆಕ್ಯಾನಿಕಲಿ ಏನು ಚೇಂಜಸ್ ಆಗಿಲ್ಲ. ಚಾಸಿ ಆಗಿರ್ಬೋದು, ಇಂಜಿನ್ ಆಗಿರ್ಬೋದು, ಸೇಮ್ ಟು ಸೇಮ್. ಸೊ ಈಗ ಫ್ರಂಟ್ ಹೆಡ್ಲ್ಯಾಂಪ್ ನೀವು ನೋಡ್ತಾ ಇದ್ದೀರಾ, ಎಸಿಮೆಟ್ರಿಕಲ್ ಹೆಡ್ಲ್ಯಾಂಪ್ಸ್ ಅಂತ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಪ್ರೀವಿಯಸ್ ವೇರಿಯಂಟಲ್ಲಿ ಸಿಂಗಲ್ ಹೆಡ್ಲ್ಯಾಂಪ್ ಬರ್ತಿತ್ತು, ಆ ವರ್ಷನ್ ಕೂಡ ಇರುತ್ತೆ, ಅದು ಎಲ್ಲೂ ಹೋಗಲ್ಲ. ಇದು ನಿಮಗೆ ಟ್ವಿನ್ ಹೆಡ್ಲ್ಯಾಂಪ್ ವರ್ಷನ್ ಆಗಿ ಸೇಲ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ LED ಹೆಡ್ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ, ಪಕ್ಕದಲ್ಲಿ ಹೈ ಬೀಮ್ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಮೆಟಲ್ ಗಾರ್ಡ್ ಥರ ಬರುತ್ತೆ. ತುಂಬಾ ನೋಡೋದಕ್ಕೆ ಸ್ಪೋರ್ಟಿವ್ ಆಗಿ ಕಾಣುತ್ತೆ. ಬೇರೆ ಬೈಕ್ಸ್ ಜೊತೆ ಕಂಪೇರ್ ಮಾಡ್ಬೋದು ಇದನ್ನು, ಆ ಬೈಕ್ ಥರ ಇದೆ, ಆ ಬ್ರ್ಯಾಂಡ್ ಬೈಕ್ ಹೆಡ್ಲೈಟ್ ಥರ ಇದೆ ಅಂತ. ಬಟ್ ಏನೋ ಒಂದು ಗಾಡಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ್ಯಂಡ್ ಮೇಲೆ ನೀವು ನೋಡ್ತಾ ಇದ್ದೀರಾ ವಿಂಡ್ಶೀಲ್ಡ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ವಿಂಡ್ಶೀಲ್ಡು ಅಗಲವಾಗಿದೆ, ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಒಂದು ಆ್ಯಲನ್ ಕೀ ಸೆಟಪ್ ಇದೆ. ಈ ಆ್ಯಲನ್ ಕೀನ ನೀವು ತಗೊಂಡು ಅನ್ಸ್ಕ್ರೂ ಮಾಡಿದ್ರೆ ಇದನ್ನು ಟಿಲ್ಟ್ ಅಡ್ಜಸ್ಟಬಲ್ ಮಾಡ್ಕೋಬೋದು. ಸೊ ಆ ಒಂದು ಫೆಸಿಲಿಟಿನ ಕೊಟ್ಟಿದ್ದಾರೆ. ಆ್ಯಂಡ್ ಬೀಕ್ ಎಕ್ಸ್ಟೆನ್ಷನ್ ತುಂಬಾ ಚೆನ್ನಾಗಿದೆ. ಈ ಎಕ್ಸ್ಟೆನ್ಷನ್ ಇದು ನೋಡ್ತಾ ಇದ್ದೀರಾ, ಇದು ಹೊಸದಾಗಿ ಕೊಟ್ಟಿರುವಂಥದ್ದು. ಇದನ್ನು ನೀವು ರಿಮೂವ್ ಮಾಡಿಕೊಂಡು ಹಳೆ ವೇರಿಯಂಟ್ಗೂ ಕೂಡ ಹಾಕೋಬೋದು. ಆ್ಯಂಡ್ ಸಸ್ಪೆನ್ಷನ್ ಸಖತ್ತಾಗಿ ಕೊಟ್ಟಿದ್ದಾರೆ. 200 mm suspension travel ನಿಮಗೆ ಸಿಗ್ತಾ ಇದೆ ಈ ಒಂದು ಗಾಡಿನಲ್ಲಿ. ಆ್ಯಂಡ್ ಫ್ರಂಟಲ್ಲಿ ನೀವು ನೋಡ್ತಾ ಇದ್ದೀರಾ 90 by 90 21 inch ವೀಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಪೋಕ್ ವೀಲ್ ಬರ್ತಾ ಇದೆ. ಇದು ಟ್ಯೂಬ್ಲೆಸ್ ಅಲ್ಲ, ಟ್ಯೂಬ್ ಟೈರ್ನ ಕೊಟ್ಟಿದ್ದಾರೆ. ಆ್ಯಂಡ್ ಆಫ್ ರೋಡಿಂಗ್ ಎಲ್ಲ ಹೇಳಿ ಮಾಡಿಸಿದಂಥ ಟೈರ್ ಇದು. ಆ್ಯಂಡ್ ಟ್ವಿನ್ ಡಿಸ್ಕ್ ಬರುತ್ತೆ, ಫ್ರಂಟ್ ಟು ಬ್ಯಾಕ್ ಎರಡು ಕಡೆ ಡಿಸ್ಕ್ ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಡ್ಯುಯಲ್ ಚಾನಲ್ ABS ಇದೆ, ಅದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಅದ್ರ ಬಗ್ಗೆ ಆಮೇಲೆ ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಸೈಡಿಂದ ನೀವು ನೋಡ್ತಾ ಇದ್ದೀರಾ ಗಾಡಿ ಈ ರೀತಿ ಕಾಣುತ್ತೆ. ಇದು ನಾನು ರಿವ್ಯೂ ಮಾಡ್ತಾ ಇರೋದು ಫಾರೆಸ್ಟ್ ಗ್ರೀನ್ ಕಲರ್ ಅಂತ, ಬಟ್ ನನ್ನ personal favourite full complete white ಬರುತ್ತಲ್ಲ, ಅದು ನನ್ನ ಪರ್ಸ್ನಲ್ ಫೇವ್ರೇಟ್. ಆ ಗಾಡಿನೇ ಕೊಡಿ ಅಂತ ಕೇಳಿದೆ, ಬಟ್ ಇನ್ನೂ ಅದು ಬಂದಿರಲಿಲ್ಲ ಶೋರೂಮ್ನಲ್ಲಿ. ಸೊ ಈ ಗಾಡಿನ ನಾನು ತೊಗೊಂಡು ಬಂದು ರಿವ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಎಸ್ಟಾಬ್ಲಿಷ್ಡ್ ಇನ್ 1969. ಈ ಬ್ಯಾಡ್ಜಿಂಗ್ಗೆ ಖುಷಿ ಕೊಡುವಂಥ ವಿಚಾರ Yezdi ಲವರ್ಸ್ಗೆ. 1969ರಲ್ಲಿ ಈ Yezdi ಗಾಡಿ ಪ್ರೊಡಕ್ಷನ್ ಶುರುವಾಗಿದ್ದು, ಸೊ ಅದಕ್ಕೆ 69 ಅಂತ ಕೊಟ್ಟಿದ್ದಾರೆ. ಈ ಟ್ಯಾಂಕ್ ಗಾರ್ಡ್ ಅಂತೂ ಪ್ರೀವಿಯಸ್ ವರ್ಷನಲ್ಲಿ ಎಕ್ಸ್ಟ್ರಾ ನೀವು ಫಿಟ್ ಮಾಡಿಸ್ಕೋಬೇಕಾಗಿತ್ತು, ಫ್ಯಾಕ್ಟ್ರಿ ಫಿಟೆಡ್ ಆಗಿ ಬರ್ತಿರ್ಲಿಲ್ಲ. ಬಟ್ ಈಗ ಈ 2025 ವೇರಿಯಂಟಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಆಗಿ ಸಿಗ್ತಾ ಇದೆ ಗಾಡಿ ಜೊತೆಗೇನೆ. ಆ್ಯಂಡ್ ಇಂಜಿನ್ ನೀವು ನೋಡ್ತಾ ಇದ್ದೀರಾ, ಆಲ್ಫಾ 2 ಇಂಜಿನ್ ಸೇಮ್ ಪ್ರೀವಿಯಸ್ ಇತ್ತಲ್ಲ, ಇಲ್ಲಿ ಆಲ್ಫಾ 2 ಬ್ಯಾಡ್ಜಿಂಗ್ ನೀವು ನೋಡ್ಬೋದು. ಇಲ್ಲಿ ಆಲ್ಫಾ 2 ಇಂಜಿನ್ನೇ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಸ್ಪೆಕ್ಸ್ನ ಆಮೇಲೆ ತಿಳಿಸ್ತೀನಿ. ಆ್ಯಂಡ್ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ರೇಡಿಯೇಟರ್ನ ನೀವು ಇಲ್ಲೇ ನೋಡ್ತಾ ಇದ್ದೀರಾ. ಕೂಲೆಂಟ್ನ ಫಿಲ್ ಮಾಡುವಂಥ ಜಾಗ ಇಲ್ಲಿದೆ. ಎಷ್ಟೊಂದು ಜನ ರಿವ್ಯೂ ಮಾಡೋರು ಹೇಳಿದ್ದಾರೆ ಕೂಲೆಂಟ್ನ ಹಾಕೋದು ಇಲ್ಲಿ ಅಂತ. ಇದು ಎಕ್ಸ್ಟ್ರಾ ರಿಸರ್ವ್ ಟ್ಯಾಂಕು, ಇಲ್ಲಿಂದ ಕೂಲೆಂಟ್ ಹಾಕೋದಿಲ್ಲ, ಅಂದರೆ ರಿಸರ್ವ್ ಮಾತ್ರ ಯೂಸ್ ಮಾಡ್ಕೊಳ್ತಾರೆ, ಬಟ್ ಮೇನ್ ಫಿಲ್ಲಿಂಗ್ ಇಲ್ಲೇ ಬರೋದು. ಆ್ಯಂಡ್ ಫುಟ್ ರೆಸ್ಟ್ ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಅಗಲವಾಗಿ ಕೊಟ್ಟಿದ್ದಾರೆ. ಟೂರಿಂಗ್ ಆಗಿರ್ಬೋದು, ಆಫ್ ರೋಡಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಬೂಟ್ಸ್ನ ಚೆನ್ನಾಗಿ ಹೋಲ್ಡ್ ಮಾಡುತ್ತೆ. ಆ್ಯಂಡ್ ರೇರ್ ಸಸ್ಪೆನ್ಷನ್ ಬಂದು ಲಿಂಕ್ ಸಸ್ಪೆನ್ಷನ್ ಅಂತ ಕೊಟ್ಟಿದ್ದಾರೆ. ಅಂದರೆ ಮೊನೋಶಾಕೆ ಅದನ್ನು ಸಸ್ಪೆನ್ಷನ್ಗೆ ಡೈರೆಕ್ಟಾಗಿ ಲಿಂಕ್ ಮಾಡಿಲ್ಲ, ಸಸ್ಪೆನ್ಷನ್ಗೆ ಒಂದು ಲಿಂಕ್ ಕೊಟ್ಟು ನೋಡಿ ಇಲ್ಲಿದೆಯಲ್ಲ, ಈ ರೀತಿ ಒಂದು ಲಿಂಕ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಕುಷನಿಂಗ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬಂಪ್ಸ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಈ ಮೊನೋಶಾಕು. ಆ್ಯಂಡ್ ರೇರಿಂದ ನೀವು ಗಾಡಿ ನೋಡಿದ್ರೆ ಈ ರೀತಿ ಕಾಣುತ್ತೆ. ಒಂದು ಚೇಂಜ್ ಇದೆ, ಏನಪ್ಪ ಅಂದರೆ ಸಿಂಗಲ್ LED tail ಲ್ಯಾಂಪ್ನ ಕೊಟ್ಟಿದ್ರು ಪ್ರೀವಿಯಸ್ ವರ್ಷನಲ್ಲಿ, ಇದರಲ್ಲಿ ಟ್ವಿನ್ LED tail ಲ್ಯಾಂಪ್ನ ಕೊಟ್ಟಿದ್ದಾರೆ. Headlight twin, tail lamp twin. And ಈ LED turn indicators ಅಂತೂ ತುಂಬಾ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟ ಆಯ್ತು, ಅದು ಕ್ಯೂಟ್ ಆಗಿದೆ ಅಲ್ಲ. ಆ್ಯಂಡ್ ಟೈರ್ ಪ್ರೊಫೈಲ್ ಸಖತ್ತಾಗಿದೆ. ಹಿಂದೆ ನೀವು ನೋಡ್ತಾ ಇದ್ದೀರಾ 17 ಇಂಚ್ ವೀಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ ನಿಮಗೆ. ಇದು ಕೂಡ ಟ್ಯೂಬೇ. ಆ್ಯಂಡ್ ಸೈಡಿಂದ ನೋಡೋದಾದ್ರೆ ಓಪನ್ ಚೈನ್ ಸಿಸ್ಟಮ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಗಾಡಿ ನೋಡೋದಕ್ಕೆ overall build quality, fit and finish ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೀಟ್ಸ್ ನೀವು ನೋಡ್ತಾ ಇದ್ದೀರಾ ಅಗಲವಾಗಿದೆ. ಆ್ಯಂಡ್ ಫ್ರಂಟಲ್ಲಿ ಸ್ವಲ್ಪ ಆನ್ the ಫರ್ಮರ್ ಸೈಡ್ ಇದೆ, ಅಂದರೆ ಸ್ವಲ್ಪ ಹಾರ್ಡ್ ಇದೆ, ಓಕೆ, ಅದು ನಿಮಗೆ ಅಭ್ಯಾಸ ಆಗುತ್ತೆ. ಬಟ್ ಹಿಂದೆ ಕುಷನಿಂಗ್ ಇನ್ನೂ ಚೆನ್ನಾಗಿ ಕೊಟ್ಟಿದ್ದಾರೆ, ಗ್ರಿಪ್ ಇನ್ನೂ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟ ಆಯಿತು. ಓವರಾಲ್ ಚೆನ್ನಾಗಿದೆ ಗಾಡಿ. ಆ್ಯಂಡ್ ಕನ್ಸೋಲ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ ಬನ್ನಿ. ಗೈಸ್, 2025 Yezdi Adventureನ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಕೀ ನೋಡಿ, ರೆಗ್ಯುಲರ್ ಸ್ಟ್ಯಾಂಡರ್ಡ್ ಕೀನ ನಿಮಗೆ ಆಫರ್ ಮಾಡ್ತಿದ್ದಾರೆ. Yezdi ಬ್ಯಾಡ್ಜಿಂಗ್ನು ಇಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅದು ಕೆಳಗಡೆ ಕೊಟ್ಟಿರೋದು. ಸೊ ಟರ್ನ್ ಆನ್ ಮಾಡೋಣ.
Reverse LCD display ಇದೆ ನಿಮಗೆ. ಎಲ್ಲ ನೆಸೆಸರಿ ಇನ್ಫಾರ್ಮೇಷನ್ನು ಇಲ್ಲೇ ಡಿಸ್ಪ್ಲೇ ಮಾಡುತ್ತೆ ಅದು. ABS modes ಆಗಿರ್ಬೋದು, ನ್ಯೂಟ್ರಲ್, ಹೆಡ್ ಲ್ಯಾಂಪ್ ಪೊಸಿಷನ್ ಆಗಿರ್ಬೋದು, ಅಂದರೆ ಲೋ ಬೀಮಾ ಹೈ ಬೀಮಾ ಅನ್ನೋದು, ಇಂಡಿಕೇಟರ್ ಆಗಿರ್ಬೋದು, engine temperature, fuel, obviously speed, RPM and gear shift indicator, time, traction control, ABS modes, Bluetooth connectivity ಎಲ್ಲವೂ ಇದೆ ಇದರಲ್ಲಿ, ಎಲ್ಲವೂ ಡಿಸ್ಪ್ಲೇ ಆಗುತ್ತೆ. ಬಟ್ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಕಲರ್ TFT ಡಿಸ್ಪ್ಲೇನ ಕೊಟ್ಬಿಟ್ಟು ಈ ಅನ್ಯೂಸ್ಡ್ ಸ್ಪೇಸಸ್ ಇದೆಯಲ್ಲ, ಅಂದರೆ ಯೂಸ್ ಮಾಡದಿರುವಂಥ ಸ್ಪೇಸಸ್ಸು, ಆ ಸ್ಪೇಸ್ನ ಯೂಸ್ಫುಲ್ ಆಗಿ ಮಾಡಿಕೊಂಡು ಕಂಪ್ಲೀಟ್ ಆಗಿ ದೊಡ್ಡದಾಗಿ ಬೋಲ್ಡ್ ಡಿಸೈನ್ನ ಕೊಟ್ಟಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಇನ್ ಕೇಸ್ ಕೇಳಿಸ್ಕೊತಿದ್ದಾರೆ Yezdi ಕಡೆಯವರು ಎಲ್ಲಾದರೂ ಈ ವಿಡಿಯೋನ ನೋಡಿ ಅಂದರೆ, ನೆಕ್ಸ್ಟ್ ಫ್ಯೂಚರಲ್ಲಿ ಅಂದರೆ 26 27ಗೂ ನೀವು ಅಪ್ಡೇಟ್ ಮಾಡ್ತೀರಾ ಗಾಡಿನ ಅಂದರೆ, ಆ ಗಾಡಿನಲ್ಲಿ ಈ ಥರದ ಕಲರ್ TFT ಡಿಸ್ಪ್ಲೇನ ನೀವು ಇಲ್ಲಿ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಗಾಡಿ ಕಸ್ಟಮರ್ಸಿಗೆ. ಆ್ಯಂಡ್ ಇದನ್ನು ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಈ ಕಡೆ ಇದೆಯಲ್ಲ ಇಲ್ಲಿ ಈ ನಾಬ್ನ ನೀವು ಅಡ್ಜಸ್ಟ್ ಮಾಡಿಕೊಂಡ್ರೆ ನೀವು ನಿಮ್ಮ ರೈಡ್ ಹೈಟಿಗೆ ತಕ್ಕಂತೆ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಪೊಸಿಷನ್ ಮಾಡ್ಕೋಬೋದು. ಅದು ತುಂಬಾ ಒಳ್ಳೆ ವಿಚಾರ. ಆ್ಯಂಡ್ ವಿಂಡ್ ಸ್ಕ್ರೀನ್ ಕೂಡ ತುಂಬಾ ಚೆನ್ನಾಗಿದೆ, ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಅದ್ರ ಬಗ್ಗೆ ಆಗಲೇ ನಿಮ್ಗೆ ಹೇಳಿದೆ. ಸೊ ರೈಡ್ ಮಾಡುವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಒಂದು ಪೊಸಿಷನ್ನು. ಆ್ಯಂಡ್ ಈ ಗಾಡಿನಲ್ಲಿ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ ಸಿಗ್ತಾ ಇದೆ. ಟ್ರ್ಯಾಕ್ಷನ್ ಕಂಟ್ರೋಲ್ನ ನೀವು ಎನೇಬಲ್ ಮಾಡ್ಕೋಬೋದು. ಟ್ರ್ಯಾಕ್ಷನ್ ಕಂಟ್ರೋಲ್ ಬೇಸಿಕಲಿ ಏನಪ್ಪ ಅಂದರೆ, ನೀವು ಸ್ಕಿಡ್ಡಿ ಸರ್ಫೇಸಸ್ ಅಂದರೆ ಜಾರುವಂಥ ಸರ್ಫೇಸಸಲ್ಲಿ ಗಾಡಿನ ಓಡಿಸ್ತಿರ್ಬೇಕಾದಾಗ ವೀಲ್ ಇಮಿಡಿಯೇಟಾಗಿ ಸಡನ್ನಾಗಿ ಸ್ಪಿನ್ ಆಗುತ್ತಲ್ಲ, ಅದನ್ನು ತಪ್ಪಿಸುತ್ತೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಮಾಡಿಕೊಂಡ್ರೆ ಆ ಥರ ಸ್ಕಿಡ್ ಆಗೋದಿಲ್ಲ. ಸೊ ಆ ಟ್ರ್ಯಾಕ್ಷನ್ ಕಂಟ್ರೋಲ್ನ ನೀವು ಎನೇಬಲ್ ಮಾಡ್ಕೋಬೋದು. ಜೊತೆಗೆ 3 ABS ಮೋಡ್ಸ್ನ ಕೊಟ್ಟಿದ್ದಾರೆ. ಒಂದು ರೋಡ್, ಇನ್ನೊಂದು ರೈನ್, ಇನ್ನೊಂದು ಆಫ್ ರೋಡ್. ರೋಡ್ ಮೋಡಲ್ಲಿ ನಿಮಗೆ ಬೇಸಿಕಲಿ ಎರಡೂ ವೀಲ್ಸ್ಗಳ ABS on ಆಗಿರುತ್ತೆ. ರೈನ್ ಮೋಡಲ್ಲಿ ನಿಮಗೆ ಫ್ರಂಟ್ ವೀಲಲ್ಲಿ ಮಾತ್ರ ABS ಇರುತ್ತೆ. ಇನ್ನು ಆಫ್ ರೋಡ್ ಮೋಡ್ಗೆ ನೀವೇನಾದರೂ ಶಿಫ್ಟ್ ಆದರೆ ಕಂಪ್ಲೀಟ್ ಆಗಿ ABS of ಆಗುತ್ತೆ, ನೀವು ಆಫ್ ರೋಡಿಂಗ್ನ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಹ್ಯಾಂಡಲ್ ಬಾರ್ ನೀವು ನೋಡ್ತಾ ಇದ್ದೀರಾ, handle bar towards rider tilt ಆಗಿದೆ. ಅಂದರೆ ನೀವು ಗಾಡಿನ ಓಡಿಸುವಾಗ ಯೂಶಲಿ ಕನ್ವೆನ್ಷನಲ್ ಹ್ಯಾಂಡಲ್ ಬಾರ್ಸ್ ಏನಾಗುತ್ತೆ ಅಂದರೆ, ನಿಮಗೆ ಈ ರೀತಿ ಬಂದು ಹಿಂಗೆ ಹೋಗಿ ಅದು ಟುವರ್ಡ್ಸ್ ನಿಮ್ಮ ವೈಸರ್ ಟಿಲ್ಟ್ ಆಗಿರುತ್ತೆ. ಆಗ ನಿಮ್ಮ ಆ್ಯಂಗಲ್ ಏನಿದೆ ಅದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ ಈ ಥರ. ಇದರಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಟುವರ್ಡ್ಸ್ ನಿಮ್ಮ ಸೈಡ್ ಇದೆ. ಸೊ ಹಾಗಾಗಿ ಕಂಫರ್ಟೇಬಲ್ ಆಗಿರುತ್ತೆ ಓಡಿಸುವಾಗ. ಇನ್ನು ಬಟನ್ಸ್ ಆ್ಯಂಡ್ ಫೀಚರ್ಸ್ ಬಗ್ಗೆ ಹೇಳ್ತೀನಿ ಅಂದರೆ, ನೋಡಿ ಇಲ್ಲಿ ಕಣ್ಣು ಸಡನ್ನಾಗಿ ಹೋಗೋದು ಈ ಒಂದು ಬಾಕ್ಸ್ ಮೇಲೆ. ಏನಪ್ಪ ಆಯಿತು ಅಂದರೆ, ನಿಮ್ಮ ಮೊಬೈಲ್ ಚಾರ್ಜಿಂಗ್ ಪೋರ್ಟ್ಸ್ನ ಕೊಟ್ಟಿದ್ದಾರೆ, 2 ಪೋರ್ಟ್ಸ್ನ ಕೊಟ್ಟಿದ್ದಾರೆ. ಒಂದು USB A, ಇನ್ನೊಂದು USB Type-C. 2 port ಕೊಟ್ಟಿರೋದ್ರಿಂದ ಆರಾಮಾಗಿ ಚಾರ್ಜಿಂಗ್ ಮಾಡಿಕೊಂಡು ನೀವು ಇಲ್ಲಿ ಮೊಬೈಲ್ ಮೌಂಟ್ ಮಾಡಿಕೊಂಡು ಗಾಡಿನ ಓಡಿಸ್ಬೋದು. ಆ್ಯಂಡ್ ಇಂಟಿಗ್ರೇಟೆಡ್ ಪಾಸ್ ಸ್ವಿಚ್ನ ಕೊಟ್ಟಿದ್ದಾರೆ. ಅಂದರೆ ಪಾಸ್ ಸ್ವಿಚ್ಚು ಇದರಲ್ಲೇ high beam low beam adjustment ಇದರಲ್ಲೇ ಮಾಡ್ಕೋಬೋದು. ಇದು ಹೈ ಬೀಮ್, ಇದು ಲೋ ಬೀಮ್, ಒತ್ತಿ ಹಿಡ್ಕೊಂಡ್ರೆ ಪಾಸ್ ಸ್ವಿಚ್ ಇದೆ. ಆ್ಯಂಡ್ ಕೆಳಗಡೆ ಮೆನ್ಯೂ ಆಪ್ಷನ್ಸ್ನ ಟಾಗಲ್ ಮಾಡ್ಕೊಳ್ಳೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ಇಂಡಿಕೇಟರ್ ಸ್ವಿಚ್, ಹಾರ್ನ್ ಸ್ವಿಚ್ನ ಕೊಟ್ಟಿದ್ದಾರೆ. ಇನ್ನು ಲೆಫ್ಟ್ ಸೈಡ್ಗೆ ಹೋಗ್ತೀರಾ ಅಂದರೆ ಇಂಜಿನ್ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಇನ್ನು ಅದರ ಕೆಳಗಡೆ ನಿಮ್ಮ ಹಜಾರ್ಡ್ ಲ್ಯಾಂಪ್ನ ಆನ್ ಮಾಡ್ಕೊಳ್ಳುವಂಥ ಬಟನ್ ಕೊಟ್ಟಿದ್ದಾರೆ. ಒತ್ತಿ ಹಿಡ್ಕೊಂಡ್ರೆ ನೋಡಿ 4 ಇಂಡಿಕೇಟರ್ಸ್ ಒಟ್ಟಿಗೆ ಆನ್ ಆಗುತ್ತೆ. ಆ್ಯಂಡ್ ಅದರ ಕೆಳಗಡೆ ಇಗ್ನಿಷನ್ ಸ್ವಿಚ್ನ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ಇನ್ನು ಟ್ಯಾಂಕ್ ಡಿಸೈನ್ ನೀವು ನೋಡ್ತೀರಾ ಅಂದರೆ ಕ್ಲಾಸಿಕ್ Yezdi tank ಡಿಸೈನ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿದೆ ಅದು. ಆ್ಯಂಡ್ ಹಾಗೆ ಈ ಟ್ಯಾಂಕ್ ಗಾರ್ಡ್ಸ್ ಫಿಟ್ ಆಗಿರೋದು, ಆ್ಯಂಡ್ ಈ ಫ್ಯೂಲ್ ಕ್ಯಾಪ್ ಇದೆಯಲ್ಲ, ಸ್ಟೀಲ್ ಫ್ಯೂಲ್ ಕ್ಯಾಪ್ ಕ್ರೋಮ್ದು, ತುಂಬಾ ಚೆನ್ನಾಗಿ ಕಾಣುತ್ತೆ, ಆ ರೆಟ್ರೋ ಫೀಲ್ನ ಕೊಡುತ್ತೆ. ಆ್ಯಂಡ್ ಇನ್ನು ಈ ಟ್ಯಾಂಕಿಂದ ಈ ಹ್ಯಾಂಡಲ್ಗೆ ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ನ ಫಿಲ್ ಮಾಡೋದಕ್ಕೆ ಪ್ಲಾಸ್ಟಿಕ್ಸ್ನ ಯೂಸ್ ಮಾಡಿದ್ದಾರೆ. ವೆಲ್ಡಿಂಗ್ ಮಾರ್ಕ್ಸ್ ಎಲ್ಲ ಹಂಗೆ ಕಾಣೋ ಥರ ಬಿಟ್ಟಿಲ್ಲ. ಸೊ ಈ ಪ್ಲಾಸ್ಟಿಕ್ನ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ಕಲ್ಲಿ ಫಿಲ್ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರೀಮಿಯಮ್ನೆಸ್ ತುಂಬಾ ಚೆನ್ನಾಗಿದೆ. ಗಾಡಿನ ಓಡಿಸುವಾಗ ಒಂದು ಪ್ರೀಮಿಯಂ ವೆಹಿಕಲ್ನ ನೀವು ರೈಡ್ ಮಾಡ್ತಿದ್ದೀನಿ ಅನ್ನೋ ಫೀಲಿಂಗ್ ಖಂಡಿತ ಈ ಗಾಡಿ ಕೊಟ್ಟೇ ಕೊಡುತ್ತೆ. 15.5 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಕೊಟ್ಟಿದ್ದಾರೆ ಈ ಗಾಡಿಗೆ. ಇನ್ನು ಇದರ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಕೇಳಿಸ್ಕೊಳ್ಳೋಣ. ಟರ್ನ್ ಆನ್ ಮಾಡೋದಕ್ಕೆ ಕ್ಲಚ್ನ ಹಿಡ್ಕೊಂಡೆ ಇಗ್ನಿಷನ್ನ ಸ್ಟಾರ್ಟ್ ಮಾಡಬೇಕು. ಓಕೆ, 2025 Yezdi Adventure engine specifications ಬಗ್ಗೆ ಹೇಳೋದಾದ್ರೆ ಇದರಲ್ಲಿದೆ 334 cc liquid cooled FI engine. ಇದನ್ನ Yezdi ಅವರು ಆಲ್ಫಾ ಇಂಜಿನ್ ಅಂತ ಕರೀತಾರೆ. ಇದು ಲಿಕ್ವಿಡ್ ಕೂಲ್ಡ್ ಇಂಜಿನ್ ಆಗಿದೆ. 6 ಸ್ಪೀಡ್ ಗೇರ್ ಬಾಕ್ಸ್ ಇರುವಂತಹ ಈ ಇಂಜಿನ್ 29.19 ಹಾರ್ಸ್ ಪವರ್ ನ ಪ್ರೊಡ್ಯೂಸ್ ಮಾಡುತ್ತೆ ವಿತ್ 29.56 Nm torque. ಇದರ ಒಟ್ಟು ತೂಕ 187 kg. So ಇನ್ನು ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂತ ನೀವು ಕೇಳ್ತಿರ್ಬೋದು. ಗಾಡಿನ ಸ್ಟಾರ್ಟ್ ಮಾಡ್ತಿದ್ದಾಗೆ ಇದರ ಎಕ್ಸಾಸ್ಟ್ ನೋಟ್ ತುಂಬಾನೇ ಚೆನ್ನಾಗಿ ನಿಮ್ಮ ಕಿವಿಗೆ ಬೀಳುತ್ತೆ. ಫಸ್ಟ್ ಗೇರ್ ಹಾಕೊಂಡು ಗಾಡಿನ ಮೂವ್ ಮಾಡಿದಾಗ ನನಗನ್ಸಿದ್ದೇನಪ್ಪ ಅಂದ್ರೆ ಗೇರ್ ಶಿಫ್ಟಿಂಗ್ ಸ್ವಲ್ಪ ಹಾರ್ಡ್ ಇತ್ತು. First gear, second gear, third gear shifting ಮಾಡುವಾಗ ಸ್ವಲ್ಪ ಹಾರ್ಡ್ ಆಗಿ ಅನ್ನಿಸ್ತಿತ್ತು ನನಗೆ. ಇದನ್ನ ನಾನು ಶೋರೂಮ್ ಮೆಕ್ಯಾನಿಕ್ ಹತ್ರನೂ ಆಮೇಲೆ ಕೇಳಿದೆ. ಅವ್ರು ಏನು ಹೇಳಿದ್ರು ಅಂದ್ರೆ ಫಸ್ಟ್ ಸರ್ವಿಸ್ ಆದಮೇಲೆ ನಿಮಗೆ ಗೇರ್ ಶಿಫ್ಟಿಂಗು ಇನ್ನೂ ಸ್ಮೂತ್ ಆಗುತ್ತೆ, ಗಾಡಿ ಇಂಜಿನ್ ರೆಸ್ಪಾನ್ಸು ಇನ್ನೂ ರಿಫೈನ್ಡ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಪಿಕಪ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ close to 30 horse power engine ಇರೋದ್ರಿಂದ ನಿಮಗೆ ಸಾಲಿಡ್ ಪಿಕಪ್ ನ ಆಫರ್ ಮಾಡುತ್ತೆ ಈ ಗಾಡಿ. ಹೋಗ್ತಾ ಇದ್ರೆ ಇನ್ನೂ ಹೋಗು ಇನ್ನೂ ಹೋಗು ಅಂತ ಹೇಳುತ್ತೆ, ಆ ತರದ ಇಂಜಿನ್ ಇದು. ಇಂಜಿನ್ ರೆಸ್ಪಾನ್ಸ್ ಅಂತೂ ನನಗೆ ತುಂಬಾನೇ ಖುಷಿ ಕೊಡ್ತು. ಸಿಟಿಲಿ ಈ ಗಾಡಿನ ನೀವು ಓಡಿಸುವಾಗ 187 kg ಗಾಡಿ ಇರ್ಬೋದು, ಆದ್ರೆ ಗಾಡಿನ ಓಡಿಸುವಾಗ ಆ ರೀತಿ ಅನ್ಸೋದೇ ಇಲ್ಲ ನಿಮ್ಗೆ. ಗಾಡಿ ಆಫ್ ಆಗಿದ್ದಾಗ ತಳ್ಳಿದಾಗ ಮಾತ್ರ ಗೊತ್ತಾಗುತ್ತಷ್ಟೇ 187 kg ಇದೆ ಅಂತ. ಆರಾಮಾಗಿ ಸಿಟಿಲಿ ಗಾಡಿನ ನೀವು ಮೆನ್ಯೂವರ್ ಮಾಡಿಕೊಂಡು ಓಡಿಸ್ಬೋದು. ಹಾಗೆ ಬ್ರೇಕಿಂಗ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ ಬ್ರೇಕ್ಸ್ ಅಂತೂ ತುಂಬಾನೇ ಚೆನ್ನಾಗಿ ನನಗನ್ಸ್ತು, ಶಾರ್ಪ್ ಆಗೂ ಇದೆ, ಜೊತೆಗೆ ಕಂಫರ್ಟೇಬಲ್ ಆಗೂ ಇದೆ. ಅಂಡ್ ಸಸ್ಪೆನ್ಷನ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಕಣ್ರಿ, ನಾನು ಇದುವರೆಗೂ ನೋಡಿರುವಂತ one of the best suspension ಇರುವಂತ ಗಾಡಿ ಇದು. ಫ್ರಂಟ್ ಅಲ್ಲಿ ಇರುವಂತಹ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನ ಟ್ರಾವೆಲ್ ಆಗಿರ್ಬೋದು, ಹಿಂದ್ಗಡೆ ಮೊನೋಶಾಕ್ ಲಿಂಕ್ ಸಸ್ಪೆನ್ಷನ್ ಕೊಟ್ಟಿದಾರಲ್ಲ, ಯಾವುದೇ ರೀತಿಯಾದಂತಹ ಹಳ್ಳ ಕೊಳ್ಳ ಇದ್ರೂ ಕೂಡ ಆರಾಮಾಗಿ ಹತ್ತಿಸ್ಕೊಂಡು ಹೋಗ್ಬೋದು ನೀವು. ಸೀಟ್ಸ್ ಅಗಲವಾಗಿ ಸಾಫ್ಟ್ ಆಗಿ ಕೊಟ್ಟಿರೋದ್ರಿಂದ ನಿಮ್ಮ ರೈಡ್ಸ್ ತುಂಬಾನೇ ಕಂಫರ್ಟೇಬಲ್ ಆಗಿರುತ್ತೆ. ಇನ್ನು ರೈಡ್ ಹೈಟ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಯಾರೆಲ್ಲ 5'8 ಗಿಂತ ಕಮ್ಮಿ ಇದ್ದೀರಾ ಆ ಹೈಟ್ನವರು ಗಾಡಿನ ಒಂದ್ಸಲ ಟೆಸ್ಟ್ ರೈಡ್ ಮಾಡಿ, ಎರಡು ಕಾಲು ಪ್ಲಾಂಟ್ ಆಗ್ತಿದ್ಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಡಿಸೈಡ್ ಮಾಡಿ. ಇನ್ನು ಹೈವೇ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ತೀನಿ ಅಂದ್ರೆ ಈ ಗಾಡಿ ಆರಾಮಾಗಿ 130ರಿಂದ 150 ಕಿಲೋಮೀಟರ್ ಸ್ಪೀಡ್ನ ರೀಚ್ ಮಾಡುತ್ತೆ. ಸುಮಾರೊಂದು 10-15 ಕಿಲೋಮೀಟರ್ ಹೈವೇನಲ್ಲೇ ಈ ಗಾಡಿನ ನಾನು ಓಡಿಸ್ದೆ. ಆದ್ರೆ 6ನೇ ಗೇರ್ ಹಾಕಬೇಕು ಅಂತಾನೆ ಅನ್ನಿಸ್ಲಿಲ್ಲ.
ಬಟ್ 5ನೇ ಗೇರಲ್ಲೇ ನಿಮಗೆ ಒಳ್ಳೆ ಫೀಲ್ ಕೊಡುತ್ತೆ. ಗಾಡಿ ತುಂಬ ಆರಾಮಾಗಿ ಕ್ರೂಸ್ ಆಗುತ್ತೆ. ಕಾರ್ನರಿಂಗು ತುಂಬ ಆರಾಮಾಗಿ ನೀವು ಮಾಡ್ಬೋದು, ಯಾವುದೇ ರೀತಿಯಾದಂಥ ಒತ್ತಡ ಇರೋದಿಲ್ಲ ನಿಮಗೆ. ಆದರೆ 4000 RPM cross ಆದಮೇಲೆ ಹ್ಯಾಂಡ್ಲಲ್ಲಿ ಮತ್ತೆ ಟ್ಯಾಂಕ್ ಹತ್ರ ನಾನು ವೈಬ್ರೇಷನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದೆ. ಆ್ಯಂಡ್ ಹೈಯರ್ ಸ್ಪೀಡ್ಸಲ್ಲಿ ಕ್ರೂಸ್ ಮಾಡ್ತಿರುವಾಗ ನನಗೆ ಹಳೆ Yezdi road ಕಿಂಗಲ್ಲಿ ಬರ್ತಿದ್ದಂಥ ಸೌಂಡ್ ಥರಾನೇ ಸ್ವಲ್ಪ ಅನ್ನಿಸ್ತು. ಡಿಟೋ ಎಕ್ಸಾಕ್ಟ್ಲಿ ಅಲ್ಲ, ಸ್ವಲ್ಪ. ಯಾರಾದರೂ ಈ ಗಾಡಿ ತಗೊಂಡಿರೋರು ಇದನ್ನ ಫೀಲ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನು ಮೈಲೇಜ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ ಈ ಗಾಡಿ ಸಿಟಿನಲ್ಲಿ 25ರಿಂದ 30 ಕಿಲೋಮೀಟರ್ ಮೈಲೇಜ್ನ ಕೊಡುತ್ತೆ ಪ್ರತಿ ಲೀಟರ್ಗೆ ಅನ್ನೋ ಒಂದು ಫೀಡ್ಬ್ಯಾಕ್ ಇದೆ. ಅಂಡ್ ಲಾಂಗ್ ತಗೊಂಡೋಗ್ತೀನಿ ಅಂದ್ರೆ 30ರಿಂದ 35 ಕಿಲೋಮೀಟರ್ ಮೈಲೇಜ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಈ ಗಾಡಿ ತಗೋಬೇಕಾ ಬೇಡವಾ ಅನ್ನೋ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ಓವರ್ ಆಲ್ ಹೇಳಬೇಕು ಅಂದ್ರೆ ಈ ಒಂದು ಗಾಡಿ 3 ಲಕ್ಷ ರೂಪಾಯಿ ಒಳಗಡೆ ಯಾರೆಲ್ಲ city rider, tourer and off roading vehicle ನ ಒಂದೇ ಗಾಡಿಲಿ ನೋಡ್ತಾ ಇದ್ದೀರಾ ಅವ್ರಿಗೆ ಹೇಳಿ ಮಾಡಿಸಿದಂತ ಗಾಡಿ ಇದಾಗಿದೆ. ಇಶ್ಯೂಸ್ ಅಂತ ಮೇಜರ್ ಆಗಿ ಏನೂ ಇಲ್ಲ. ಡಿಸ್ಪ್ಲೇ ಒಂದನ್ನ ಕಲರ್ TFT display ಕೊಟ್ಟು ಇನ್ನೂ ಅಗಲವಾದ ಲೆಟರ್ಸ್ ಅಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಅದು ಫ್ಯೂಚರ್ ಅಪ್ಡೇಟ್ ಅಲ್ಲಿ ಬರ್ಲಿ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದು ಬಿಟ್ರೆ ಆನ್ the whole ಗಾಡಿ ತುಂಬಾನೇ ಚೆನ್ನಾಗಿದೆ. Build quality, fit and finish, performance ತುಂಬಾನೇ ಇಷ್ಟ ಆಯ್ತು ನನಗೆ. ನಾನು ಎಷ್ಟೇ ಬಾಯಲ್ಲಿ ಹೇಳಿದ್ರು ಕೂಡ ಒಂದ್ಸಲ ಇದನ್ನ ನೀವು ಟೆಸ್ಟ್ ರೈಡ್ ಮಾಡಿದಾಗ್ಲೇನೆ ನಿಮಗೆ ನಾನು ಹೇಳ್ತಿರೋ ವಿಚಾರಗಳು ಗೊತ್ತಾಗೋದು. ಸೊ ಟೆಸ್ಟ್ ರೈಡ್ ಮಾಡಿ ಆಮೇಲೆ ಡಿಸೈಡ್ ಮಾಡಿ. ಇನ್ನು 2025 Yezdi Adventure twin headlight version ಬೆಲೆ ಈ ರೀತಿ ಇದೆ. ಒಟ್ಟು ಎರಡು ವೇರಿಯಂಟ್ ಅಲ್ಲಿ ಈ ಗಾಡಿ ಬರುತ್ತೆ. ಅಂದ್ರೆ ಸಿಂಗಲ್ ಹೆಡ್ಲೈಟ್ ಮತ್ತೆ ಟ್ವಿನ್ ಹೆಡ್ಲೈಟ್ ಎರಡು ವರ್ಷನ್ ಅಲ್ಲಿ ಬರುತ್ತೆ. ಟ್ವಿನ್ ಹೆಡ್ಲೈಟ್ ವರ್ಷನ್ ಅಲ್ಲಿ ಒಟ್ಟು 6 ಕಲರ್ ಬರುತ್ತೆ. ಕಲರ್ ವೈಸ್ ಈ ಗಾಡಿಯ ಪ್ರೈಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಲೋಯೆಸ್ಟ್ ಪ್ರೈಸ್ ಬಂದು ಫಾರೆಸ್ಟ್ ಗ್ರೀನ್ ಅನ್ನೋ ಕಲರ್ ಇರೋದು. ಇದರ ಎಕ್ಸ್ ಶೋರೂಮ್ ಪ್ರೈಸ್ 2,17,900 ರೂಪಾಯಿ ಆಗುತ್ತೆ. ಇನ್ನು ಹೈಯೆಸ್ಟ್ ಪ್ರೈಸ್ ಬಂದು ಗ್ಲೇಷಿಯರ್ ವೈಟ್ ಮತ್ತೆ ವುಲ್ಫ್ ಗ್ರೇ ಅನ್ನೋ ಕಲರ್ಗಿದೆ. ಇದರ ಎಕ್ಸ್ ಶೋರೂಮ್ ಪ್ರೈಸ್ 2,29,900 ರೂಪಾಯಿ. ಸೊ ಗೈಸ್, ಇದಾಗಿತ್ತು 2025 Yezdi Adventure facelift review. I hope ನಿಮಗೆ ಈ ರಿವ್ಯೂ ಇಷ್ಟ ಆಗಿದೆ ಅಂತ. Because 3 lakh ರೂಪಾಯಿ ಒಳಗಡೆ ಕಂಪ್ಲೀಟ್ ಪ್ಯಾಕೇಜಲ್ಲಿ ಈ ಬೈಕ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಅಪ್ಡೇಟ್ಸ್ ಕೊಟ್ಟಿರೋದು ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಜಾಸ್ತಿ ಏನು ಡಿಫ್ರೆನ್ಸ್ ಆಗಿಲ್ಲ. ಸೊ ಹಾಗಾಗಿ ಈ ಬೈಕ್ನ ನೀವು ಕನ್ಸಿಡರ್ ಮಾಡಬಹುದು. ಒಂದ್ಸರಿ ಟೆಸ್ಟ್ ರೈಡ್ ಮಾಡಿ, ನಾನು ಹೇಳಿದಂಥ ವಿಚಾರಗಳನ್ನೆಲ್ಲ ಗಮನಿಸಿ ಆಮೇಲೆ ಖರೀದಿ ಮಾಡೋದು ಬಿಡೋದು ನಿಮ್ಮ ಇಷ್ಟ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ಥರ ಇನ್ನೊಂದು ರಿವ್ಯೂನಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ mototech kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ 2 ವೀಲರ್ ಆ್ಯಂಡ್ 4 ವೀಲರ್ ರಿವ್ಯೂಸ್ನ 4K ಕ್ವಾಲಿಟಿನಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಅದೊಂದು ಬೆನಿಫಿಟ್ಟು, ಸಪೋರ್ಟ್ ಏನಾದರೂ ಅಂದ್ಕೊಳ್ಳಿ, ಸಿಗುತ್ತೆ ಅದು. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು, ಈ ವಿಡಿಯೋನ ಎರಡನ್ನೂ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. This is me Puneeth. ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada. ಶುಭ ದಿನ.
Mototech Kannada.